ಬೇಕಾಗಿ ಮತ್ತೊಮ್ಮೆ ನಾನು ಕೇಳ್ಕೊಂತಾ ಇದ್ದೀನಿ.
Thank you sir ಮಾಹಿತಿಗಾಗಿ. ಸರ್, ಜಿಲ್ಲಾಡಳಿತ ತುಮಕೂರು, ಜಿಲ್ಲಾ ಪಂಚಾಯತ್ ತುಮಕೂರು, ತಾಲೂಕು ಆಡಳಿತ ತುಮಕೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ತುಮಕೂರು ತಾಲೂಕು ಕೋರಾ ಹೋಬಳಿ ಕೋರಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುದ್ದೇನಹಳ್ಳಿ ಗ್ರಾಮದಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನ ನೆರವೇರಿಸಬೇಕು ಅಂತ ಕೇಳ್ಕೊತೀನಿ.
ಕೆಲಸನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಕೆಲವು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯಡಿ ಸರ್ಕಾರದಿಂದ ನೀಡುವಂತ ಒಂದು ಯೋಜನೆ ಇದೆ. ಇದಕ್ಕೂ ಸಹ ತಾವು ಹತ್ತಿರದ ಪಶುವೈದ್ಯಾಧಿಕಾರಿಗಳನ್ನ ಅಥವಾ ಸಹಾಯಕ ನಿರ್ದೇಶಕರನ್ನ ಅಥವಾ ನಮ್ಮನ್ನ ಸಂಪರ್ಕ ಹೇಳ್ತೀವಿ. ಇದಲ್ಲದೆ ಇಲಾಖೆ ವತಿಯಿಂದ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮ ವರ್ಷಕ್ಕೆ 2 ಸರಿ ಉಚಿತವಾಗಿ ಎಲ್ಲ ರಾಸುಗಳಿಗೆ ಮಾಡುವಂತ ಒಂದು ಕಾರ್ಯಕ್ರಮ ಇದೆ. ಮತ್ತೆ ಈಗ ನಾಳೆಯಿಂದ ಚರ್ಮಗಂಟು ರೋಗಕ್ಕೆ ಲಸಿಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಾಳೆಯಿಂದ ಒಂದು ತಿಂಗಳ ಕಾಲ ಎಲ್ಲ ಪ್ರತಿ ಹಳ್ಳಿಗೂ ನಮ್ಮ ಸಿಬ್ಬಂದಿಯವರು ಭೇಟಿ ನೀಡಿ, ನಮ್ಗೆ ಗೊತ್ತಿರ್ಬೋದು 3 ವರ್ಷದ ಹಿಂದೆ ಚರ್ಮಗಂಟು ಕಾಯಿಲೆ ಬಂದ್ಬಿಟ್ಟು ಸುಮಾರು ಹಸುಗಳು ಮರಣ ಹೊಂದಿದ್ವು. ಸೊ ಅದನ್ನ
ಕೊಟ್ಟರು. ಅವಾಗ ನಾವೇನು ಮಾಡಿದ್ವಿ, ಈಗ ಫಸ್ಟು ಒಂದು ರೌಂಡ್ 15 ಡೇಸಲ್ಲಿ ಎಲ್ಲ ವಿಲೇಜು ಮತ್ತು ಗ್ರಾಮ ಪಂಚಾಯತಿ ಲೆವೆಲ್ ದೊಡ್ಡ ದೊಡ್ಡ ವಿಲೇಜಲ್ಲಿ ಏನಿದ್ದಾವೆ ಅವಕ್ಕೆ ಫಸ್ಟೇ ಒಂದು ಶೆಡ್ಯೂಲ್ ಮಾಡಿ ಇಂಥ ದಿನ ಹೋಗ್ತೀವಿ ಅಂತ ಫಸ್ಟೇ ತಿಳಿಸಿ, ಈಗ ನಾವೇನೋ ಮುಖ್ಯವಾಗಿ ಈಗ ಪರಿಕರಗಳು ಕೊಡೋಕ್ಕೆ ಒಳ್ಳೆಯ ಟೈಮು, ಪರಿಕರಗಳು ವಿತರಣೆ ಮಾಡಬೇಕು. ಅದ್ರ ಜೊತೆಗೆ ಬೆಳೆ ವಿಮೆ ಮತ್ತು ಸಮೀಕ್ಷೆ ಬಗ್ಗೆ ರೈತರಿಗೆ ಅವರೇ ಸ್ವತಃ ಬೆಳೆ ಸಮೀಕ್ಷೆನ ನಮೂದು ಮಾಡಲಿಕ್ಕೆ ಅನುಕೂಲ ಆಗಂಗೆ ಕಾರ್ಯಕ್ರಮ ರೂಪಿಸಿ ಅಂತ ಏನು ನಮ್ಮ ಡೈರೆಕ್ಷನ್ ಬಂತು, ಅದರ ಪ್ರಕಾರ ನಾವು ಈಗಾಗಲೇ ಶೆಡ್ಯೂಲ್ ಮಾಡಿದ್ದೀವಿ ಸರ್. ಅಂದರೆ ಒಂದು ದಿನದಲ್ಲಿ ಬೆಳಿಗ್ಗೆ ಒಂದು ಪಂಚಾಯತಿ, ಮಧ್ಯಾಹ್ನ ಒಂದು ಪಂಚಾಯತಿ, ನಮ್ಮವರೇ ಬಂದು ಅಲ್ಲಿ ತಮಗೆ ಇಲಾಖೆಯಿಂದ ದೊರೆತಕ್ಕಂಥ ಸೌಲಭ್ಯಗಳು ಮತ್ತೆ ಈ ಬೆಳೆ ತಂತ್ರಾಂಶ ಯೂಸ್ ಮಾಡಲಿಕ್ಕೆ ಯಾರು ಸ್ಮಾರ್ಟ್ ಫೋನ್ ಇಟ್ಕೊಂಡಿರ್ತಾರೋ ರೈತರು, ಅವರಿಗೆ ಒಂದೂರಲ್ಲಿ ಒಂದು 50 ಜನ, 20 ಜನ, 100 ಜನಕ್ಕೆ ತರಬೇತಿನ ಕೊಟ್ಟರೆ ಅವರು ತದನಂತರ ಅವರ ಅಕ್ಕಪಕ್ಕದವ್ರಿಗೆ ಆ ವಿಲೇಜಲ್ಲಿ ಕೊಟ್ಟು ಅವರೇ ಸಮೀಕ್ಷೆ ಮಾಡಬೇಕು ಅನ್ನೋದು ಒಂದು ನಮ್ಮ ಡೈರೆಕ್ಷನ್ ಅದನ್ನು ಮಾಡ್ತಿದ್ದೀವಿ ಸರ್. ಇವತ್ತು ಅಥವಾ ನಾಳೆ ಆಪ್ ರಿಲೀಸ್ ಆಗುತ್ತೆ. ನಾವು ನಮ್ಮ ಪಂಚಾಯತ್ನಲ್ಲಿ 25ನೇ ತಾರೀಕು ನಾವು ಮಾಡ್ಕೊಂಡಿದ್ದೀವಿ. ಅದನ್ನು ನಾವು ಪೇಪರ್ಗೂ ಕೊಡ್ತೀವಿ. ಶೆಡ್ಯೂಲ್ ಪ್ರಕಾರ ನಾವು ಮಾಡ್ತಾ ಹೋಗ್ತೀವಿ ಸರ್. ಅವಾಗಲೇ ನಮ್ಮ ಇಲಾಖೆಯಿಂದ ಏನು ದೊರೀತದೆ ಮಾಹಿತಿ ಅದನ್ನು ತಮಗೆ ಸಂಕ್ಷಿಪ್ತವಾಗಿ ಕೂಲಂಕುಷವಾಗಿ ಅಲ್ಲೇ ತಮ್ಮ ವಿಲೇಜ್ ಅಲ್ಲೇ ಬಂದು ಅಲ್ಲೇ ಮಾಹಿತಿನ ಕೊಡ್ತೀವಿ. ಅದರ ಸದುಪಯೋಗ ಮಾಡ್ತೀವಿ.
ಗಳಿಗೆ, EO ಅವರಿಗೆ ಎಲ್ಲರಿಗೂ ಕೂಡ ಸ್ಪಷ್ಟವಾದಂಥ ಒಂದು ನಿರ್ದೇಶನವನ್ನು ಕೊಡೋಕೆ ಬಯಸ್ತೇನೆ. ಆಗುವಂಥ ಕೆಲಸಗಳೇನಾದರೂ ಕುಂದುಕೊರತೆ ಸಭೆಗಳಲ್ಲಿ ಬಂದರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಇವತ್ತು ಮೂರು PDO suspension ಮಾಡಿ ಬರ್ತಾ ಇದ್ದೀನಿ, ಆಯ್ತಾ? ಯಾವ ನಿರ್ದಾಕ್ಷಿಣ್ಯವಾಗಿ ಯಾರು ಕೆಲಸ ಮಾಡೋದಿಲ್ವೋ 200% ಕ್ರಮ ತಗೊಂತಾರೆ.
ಸಣ್ಣ ಪುಟ್ಟ ಈ ಖಾತೆಗಳಿಗೆ, ಸಣ್ಣ ಪುಟ್ಟ ಚರಂಡಿ ಕ್ಲೀನಿಂಗಿಗೆ, ಪೈಪ್ ಡ್ಯಾಮೇಜ್ ಆಗಿರೋದಕ್ಕೆ, ತೊಟ್ಟಿ ಕ್ಲೀನ್ ಮಾಡೋದಕ್ಕೆ, ಎಲೆಕ್ಟ್ರಿಸಿಟಿ ಬಲ್ಬ್ ಆಗೋದಕ್ಕೆ CEO ಕಚೇರಿ ತನಕ ನಾಗರಿಕರು ಬರಬೇಕು. ಗ್ರಾಮ ಪಂಚಾಯತಿಗಳು ಹೇಳ್ತಾ ಇದ್ದೀವಿ. ಅದೇ ಥರ ಎಲ್ಲ ಇಲಾಖೆಗಳಲ್ಲೂ, ನಾನು ಎಲ್ಲ ಇಲಾಖೆಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಅಧಿಕಾರಿಗಳು ಬರೀ ತಾಲೂಕು ಹಂತದಲ್ಲಿ ಕೂತ್ಕೊಂಡು ಅಥವಾ ಹೋಬಳಿ ಮಟ್ಟದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಈ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕೂಡ ತಳಮಟ್ಟದಲ್ಲಿ, ಕೃಷಿ ಇಲಾಖೆ ಅಂದ್ರೆ ಸರ್ವೆ ನಂಬರ್ ವೈಸು ಜಮೀನಲ್ಲಿ ಕೆಲಸ ಮಾಡಬೇಕು. ಯಾವ್ಯಾವ ಜಮೀನಿನಲ್ಲಿ ಬೆಳೆ ಹಾಕ್ತಾ ಇದ್ದಾರೆ, ಯಾವ್ಯಾವ ರೈತರನ್ನ ಸಂಪರ್ಕಿಸಬೇಕು, ತಳಮಟ್ಟದಲ್ಲಿ ಕೆಲಸ ಆಗಬೇಕು. ನಾವು ಮೇಲ್ಮಟ್ಟದಲ್ಲಿ ನಾವೆಲ್ಲ ಕೆಲಸ ಆಗ್ತಾ ಇದೆ ಅಂತೇಳಿ ಅಂಕಿಅಂಶಗಳನ್ನು ನೋಡಿಕೊಂಡು ಇರುವಂಥದ್ದು ಇಲ್ಲ. ನಾನು ಮಾಡ್ತಾ ಇಲ್ಲ ಅಂತಲೂ ಹೇಳ್ತಾ ಇಲ್ಲ, ಮಾಡ್ತಾ ಇರೋದು ಸಾಕಾಗ್ತಾ ಇದೆ ಸಫಿಷಿಯೆಂಟು ಅಂತಲೂ ಹೇಳ್ತಾ ಇಲ್ಲ, ನಾನೇನು ಕಮೆಂಟ್ ಮಾಡ್ತಾ ಇಲ್ಲ. ಆದರೆ ಒಂದು ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಆಡಳಿತಕ್ಕೆ ಶಿಸ್ತನ್ನ ಮತ್ತೆ ವೇಗವನ್ನ ಕೊಡಲಿಲ್ಲ ಅಂತಂದ್ರೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿ ಆಗಲಿ, ಅದು ಡಿ ಗ್ರೂಪ್ ಇಂದ ಹಿಡಿದು ಸಿ ಗ್ರೂಪ್ ಇಂದ ಹಿಡಿದು ಬಿ ಗ್ರೂಪ್ ಇಂದ ಹಿಡಿದು ಎ ಗ್ರೂಪ್ ತನಕ ಎಲ್ಲ ಅಧಿಕಾರಿಗಳು ಕೂಡ ಅದಕ್ಕೆ ಜವಾಬ್ದಾರರಾಗಬೇಕಾಗ್ತದೆ. ವಿಷಯಗಳನ್ನ ಜಿಲ್ಲಾ ಮಟ್ಟದಲ್ಲಿ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇನ್ನು ಬೇಜವಾಬ್ದಾರಿತನ ಇದ್ರೆ ತಮ್ಮನ್ನು ಯಾರೂ ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ಇಲ್ಲಿ ಕುತ್ಕೊಂಡ್ರೆ ನಮ್ಗೆ ಗೊತ್ತಾಗ್ತಾ ಇದೆ ಎಂಥ ಸಣ್ಣ ಸಣ್ಣ ವಿಷಯಗಳು ಮೇಲ್ಮಟ್ಟದ ತನಕ, ಒಂದು ಸಣ್ಣ ಈ ಖಾತೆ ಮಾಡಲಿಕ್ಕೆ ಮೇಲ್ಮಟ್ಟದ ತನಕ ನಮ್ಮ ತನಕ ಬರಬೇಕು, ಆ ರೀತಿಯ ವ್ಯವಸ್ಥೆ ಇದೆ. 15ನೇ ಹಣಕಾಸಿನ ಯೋಜನೆಯಲ್ಲಿ 30% ಸ್ವಚ್ಛತೆಗಾಗಿ ಮೀಸಲಿಟ್ಟಿದ್ದೀವಿ. ಪ್ರತಿ ಪಂಚಾಯತ್ಗೆ 25 ಲಕ್ಷ 30 ಲಕ್ಷ ಅನುದಾನ ಬಂದಿದೆ. 8ರಿಂದ 10 ಲಕ್ಷ ಬರೀ ಸ್ವಚ್ಛತೆಗೆ ಒಂದು ವರ್ಷಕ್ಕೆ ಒಂದು ಪಂಚಾಯತಿ ಕೊಡ್ತೇವೆ. ಚರಂಡಿಗಳು ಸ್ವಚ್ಛ ಆಗಬೇಕು, ಪೈಪ್ ಲೈನ್ಗಳು ಎಲ್ಲಂದ್ರಲ್ಲೇ ಡ್ಯಾಮೇಜ್ ಆಗುವಂಥದ್ದು ಆಗುವಂಥ ಜಲ್ ಜೀವನ್ ಮಿಷನ್ ಕಾಮಗಾರಿ ಅತ್ಯಂತ ಗರಿಷ್ಠ ಗುಣಮಟ್ಟದ್ದಾಗಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ಎಲ್ಲ ಉಪಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. 20% ಲಾಸ್ಟ್ ಪೇಮೆಂಟ್ ನಿಮ್ಮ ಗ್ರಾಮ ಪಂಚಾಯತಿಯ ನಾಗರಿಕರು ನೀವೆಲ್ಲ ಸೇರಿ ಸಮಗ್ರವಾಗಿ ಸಮರ್ಪಕವಾಗಿ ಕೆಲಸ ಆಗಿದೆ ಅಂದ್ರೆ ಮಾತ್ರ ಆ ಕನ್ಸರ್ನ್ಡ್ ಕಾಂಟ್ರಾಕ್ಟರ್ಗೆ ನಾವು ಪಾವತಿ ಮಾಡುವಂತ ಒಂದು ಆದೇಶವನ್ನು ಕೂಡ ಮಾಡಿದ್ವಿ. ಗರಿಷ್ಠ ಗುಣಮಟ್ಟದ ಸೇವೆಗಳು ಕೆಲಸಗಳು ಆಗಬೇಕು ಅಂತಕ್ಕಂಥದ್ದು, ಶಾಲೆಗಳ ಸಮಗ್ರ ಅಭಿವೃದ್ಧಿ, ಆಸ್ಪತ್ರೆಗಳ ಸಮಗ್ರ ಅಭಿವೃದ್ಧಿ, ಅಂಗನವಾಡಿಗಳ ಸಮಗ್ರ ಅಭಿವೃದ್ಧಿ ಇವೆಲ್ಲವೂ ಕೂಡ ಆದ್ಯತೆ ಆಗಬೇಕು. ಮತ್ತೆ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಕೂಡ ಸೇವೆಗಳು ಅದು ನೈಜವಾಗಿ ಸಿಗಬೇಕು. ಇಲ್ಲಿ ನಮ್ಮ JD agriculture ಅವರು ಇದ್ದಾರೆ. ನಾವು ಕಳೆದ ಸರಿಯಿಂದನೂ ನಾನು ತಮಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ವರ್ಷ ಏನು 50,000 ಗುರಿ ವಿವಿಧ ಸವಲತ್ತುಗಳನ್ನು ಕೊಡೋದು, ಅದು ಟ್ರ್ಯಾಕ್ಟರ್ ಇರಲಿ, ಟಿಲ್ಲರ್ ಇರಲಿ, ಪವರ್ ಟಿಲ್ಲರ್ ಇರಲಿ, ವೀಡಿಂಗ್ ಮೆಷಿನ್ ಇರಲಿ, ಸ್ಪ್ರೇಯರ್ಸ್ ಇರಲಿ, ಸ್ಪ್ರಿಂಕ್ಲರ್ಸ್ ಇರಲಿ, ಏನೇ ತಾವು ಕೊಟ್ಟರು ಕೂಡ ಪಂಚಾಯಿತಿ ವೈಸು ಅರ್ಹ ರೈತರನ್ನ ಆಯ್ಕೆ ಮಾಡಬೇಕು. ಹೆಚ್ಚಿಗೆ ಅರ್ಜಿ ಬಂದರೆ ಪಾರದರ್ಶಕವಾಗಿ ಲಾಟ್ರಿ ಮಾಡಬೇಕು. ಅದ್ರ ಮೂಲಕ ನಾವು ಹಂಚುವಂಥ ಕೆಲಸ ಮಾಡಬೇಕು. ಅದು ಬರೀ ಕೃಷಿ ಅಲ್ಲ, ತೋಟಗಾರಿಕಾ ಇಲಾಖೆ ಆಗಲಿ, ಪಶುಸಂಗೋಪನೆ ಇಲಾಖೆ ಆಗಲಿ, ನಾವು ಕಳೆದ ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಸುಮಾರು 40,000 ಜನಕ್ಕೆ ಭೌತಿಕವಾದಂಥ ಸವಲತ್ತುಗಳನ್ನು, ಕಣ್ಣಿಗೆ ಕಾಣುವಂಥ ಸವಲತ್ತುಗಳನ್ನು ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ಮಾಡಿದ್ವಿ. ಅದಕ್ಕಿಂತ 2 ಪಟ್ಟು ಕಾರ್ಯಕ್ರಮವನ್ನು ಮತ್ತೆ ಆಯೋಜಿಸಬೇಕು ಈ ವರ್ಷ. ಎಲ್ಲ ರೈತರಿಗೆ ಪಾರದರ್ಶಕವಾಗಿ ಅವರಿಗೆ ಸಿಗುವಂಥ ಸವಲತ್ತುಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಉಪಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಾನು ನನ್ನ ಕಂದಾಯ ಇಲಾಖೆಯ ಸಹೋದ್ಯೋಗಿ ಮಿತ್ರರಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿ ನಮ್ಮ RDPR ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ನಿರ್ದೇಶನವನ್ನು ಕೊಡ್ತೇನೆ. ನಾವೆರಡು ಇಲಾಖೆಗಳು ಸಮರ್ಪಕವಾಗಿ ಕೆಲಸ ಮಾಡಿದ್ರೆ 90% ನಾಗರಿಕರ ಸಮಸ್ಯೆಗಳು ಪರಿಹಾರ ಆಗ್ಬಿಡ್ತವೆ. ಸೊ ಹಾಗಾಗಿ ನಾವು ಇದು ಸಂದರ್ಭ, ನಾವು ಜವಾಬ್ದಾರಿ ವಹಿಸುವಂತ ಒಂದು ಸಂದರ್ಭ. ಇಲ್ಲಿವರೆಗೆ ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಎಲ್ಲ ದಾಖಲೆಗಳು ನಮ್ಮ ಹತ್ರನೇ ಇದೆ. ನಾವೇ ಜವಾಬ್ದಾರಿಯನ್ನು ವಹಿಸಿ, ನಾವೇ ಅದರ ನೇತೃತ್ವವನ್ನು ವಹಿಸಿ ಆದಷ್ಟು ಶೀಘ್ರವಾಗಿ ಜನರ ಸಮಸ್ಯೆಗಳೇನಿದಾವೆ ಅದನ್ನ ಪರಿಹಾರ ಮಾಡಿಕೊಡ್ಬೇಕು. ವಿಷಯಗಳನ್ನು ನಾನಾಗಲೇ ಹೇಳಿದಂತೆ ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಇಬ್ಬರೂ ಸಚಿವರುಗಳು, ಅದರಲ್ಲೂ ಮಾನ್ಯ ಉಸ್ತುವಾರಿ ಸಚಿವರು ಬಹಳ ಗಂಭೀರವಾದಂಥ ನಿರ್ದೇಶನವನ್ನು, ಯಾವುದೇ ಅಧಿಕಾರಿಗಳು ಯಾವುದೇ ಸಿಬ್ಬಂದಿ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿರ್ವಹಿಸ್ತಾ ಇಲ್ಲ ಅಂದ್ರೆ ಅಂತ ಯಾವುದನ್ನು ಕೂಡ ಸಹಿಸಿಕೊಳ್ಳುವಂಥ ಪ್ರಮೇಯ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದನ್ನು ನಾನು ಯಾಕೆ ಎರಡು ಬಾರಿ ಪುನರುಚ್ಚರಿಸ್ತಾ ಇದ್ದೇನೆ ಅಂದ್ರೆ, ಸ್ವಲ್ಪ ನಾವೆಲ್ಲ ಈಗ ಈ ಚಳಿ ಬಿಟ್ಟು ಕೆಲಸ ಮಾಡೋದನ್ನ ಕಲಿಬೇಕು, ಗೊತ್ತಾಯ್ತಾ? ಈಗ ಮಳೆಗಾಲ ಇದೆ, ಎಲ್ಲ ಇಲಾಖೆಗಳ ಯೋಜನೆಗಳು, ಕ್ರಿಯಾ ಯೋಜನೆಗಳು ಎಲ್ಲವನ್ನೂ ಮಾಡ್ಕೊಳ್ಬೇಕು. ಗ್ರಾಮ ಪಂಚಾಯಿತಿಯವರು ವರ್ಗ 1ರ ಅನುದಾನ, 15ನೇ ಹಣಕಾಸಿನ ಅನುದಾನ, ಎಲ್ಲ ಅನುದಾನಗಳನ್ನು ಕಾಯ್ದೆ, ಪಾರದರ್ಶಕ ಕಾಯ್ದೆ ಏನಿದೆ ಅದರ ಅನ್ವಯ ಸಮರ್ಪಕವಾಗಿ ಖರ್ಚು ಮಾಡಬೇಕು, ಕೆಲಸಗಳನ್ನು ಮಾಡಿಕೊಡ್ಬೇಕು.
ತುಮಕೂರು ತಾಲೂಕಿನ ಜನಸ್ಪಂದನ ಕಾರ್ಯಕ್ರಮವನ್ನು ಮುದ್ದೇಹಳ್ಳಿ ಎಂಬ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡ ಉದ್ದೇಶ ಏನಂದ್ರೆ, ಹಳ್ಳಿ ರಿಮೋಟ್ ಕಂಟ್ರೋಲ್ ಇರ್ತಕ್ಕಂತಹ ಹಳ್ಳಿಗಳಿಗೆ ಎಲ್ಲಾ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಂದು ಎಲ್ಲಾ ಇಲಾಖೆಯ ಮಾಹಿತಿಗಳನ್ನು ಈ ದಿನ ಹಂಚಿಕೊಳ್ಳುವಂತದ್ದು ನಿಟ್ಟಿನಲ್ಲಿ ಈ ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಎಲ್ಲಾ ಇಲಾಖೆಯ ಮಾಹಿತಿಗಳನ್ನು ಮತ್ತು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಂತೇಳಿ ಎಲ್ಲ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಯಾರಾದರೂ ಪೆನ್ಷನ್ಸ್ ತೆಗೆದುಕೊಳ್ಳದ ಇರ್ತಕ್ಕಂತಹವರು ಯಾರಾದರೂ ಇದ್ರೆ, ಅಂಗವಿಕಲ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷೆ ಆಗಿರ್ಬೋದು, ಇನ್ನು ಯಾರ್ಯಾರು ಪೆನ್ಷನ್ ಇದ್ರೆ ದಯಮಾಡಿ ಅವರ ಅರ್ಜಿ ಸಲ್ಲಿಸಿ, ಈ ದಿನ ನಾವು ಅದನ್ನ ಮಂಜೂರಾತಿಯನ್ನು ಮಾಡ್ತೀವಿ. ಅದೇ ರೀತಿ ತಿದ್ದುಪಡಿ, ಪಾಣಿ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ, ಪಾಣಿಯಲ್ಲಿ ಪೌತಿ ಖಾತೆಗೆ ಸಂಬಂಧಪಟ್ಟ ಹಾಗೆ, ಇನ್ನು ಯಾರಾದರೂ ನಿಮ್ಮ ವಾರಸುದಾರರು ಡೆತ್ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ಹೆಸರಲ್ಲೇ ಪಾಣಿ ಇನ್ನು ರೆನ್ಯೂ ಸಹ ಎಲ್ಲಾ ವಾರಸುದಾರರ ವಂಶವೃಕ್ಷವನ್ನು ಸಲ್ಲಿಸಿದ್ರೆ ನಾವು ಇಲ್ಲಿ ಪೌತಿ ಖಾತೆಯ ಅರ್ಜಿಯನ್ನು ಸಹ ಸ್ವೀಕಾರ ಮಾಡ್ತೀವಿ. ಅದೇ ರೀತಿ ಪಾಣಿಯಲ್ಲಿ ತಿದ್ದುಪಡಿ ಆಗುವಂತದ್ದು ಯಾರಾದ್ರೂ ಇದ್ರೆ, ಅಂದ್ರೆ 3 and 9 miss match ಏನಾದ್ರೂ ಇದ್ರೆ, ಒಟ್ಟು ವಿಸ್ತೀರ್ಣಕ್ಕೂ ಮತ್ತು ಓನರ್ಶಿಪ್ ಇರ್ತಕ್ಕಂತಹ ವಾರಸುದಾರರು ಇರ್ತಕ್ಕಂತಹ ವಿಸ್ತೀರ್ಣಕ್ಕೂ ಏನಾದ್ರೂ ವ್ಯತ್ಯಾಸ ಇದ್ರೆ ಅಂತಹ ಅರ್ಜಿಗಳನ್ನು ಸಹ ನೀವು ಸಲ್ಲಿಸಿದ್ರೆ ಇಲ್ಲಿ ನಾವು ಪರಿಹಾರವನ್ನು ಈ ದಿನ ನಾವು ಕೊಡ್ತೀವಿ. ಅದೇ ರೀತಿ ಬೇರೆ ಬೇರೆ ಎಲ್ಲಾ ಜಿಲ್ಲಾ ಮಟ್ಟದ ಎಲ್ಲಾ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಎಲ್ಲಾ ಇಲಾಖೆಯೂ ಸಹ ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಅದೇ ರೀತಿ ಮೀನುಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು RDPR ಎಲ್ಲಾ ಇಲಾಖೆಗಳು ಸಹ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಾವು ಟೆಂಡರ್ ಸಹ ಹಾಕಿರ್ತಕ್ಕಂಥದ್ದು. ಎಲ್ಲರೂ ಸಹ ಎಲ್ಲಾ ಇಲಾಖೆಯ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಮತ್ತು ಆ ಇಲಾಖೆಗೆ ನಿಮ್ಮಲ್ಲಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳು, ಅರ್ಜಿಗಳು ಏನಾದರೂ ಬಾಕಿ ಇದ್ರೆ ಈ ದಿನ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ನಿಮ್ಮೆಲ್ಲ.